ಎಲ್ಲ ಕರ್ನಾಟಕ ರಾಜ್ಯದ ಛಲವಾದಿ ಬಂಧುಗಳಲ್ಲಿ ಸಂವಿಧಾನ ಬಳಗ ಮತ್ತು ಛಲವಾದಿ ಸಮುದಾಯ ಮತ್ತು ಛಲವಾದಿ ಮಹಾಸಭಾ ವಿನಮ್ರವಾಗಿ ಮನವಿ ಮಾಡಿಕೊಳ್ಳೋದೇನು ಅಂದರೆ, ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ವಸಂತನಗರ ಅಂಬೇಡ್ಕರ್ ಭವನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಸಮುದಾಯದ ಕಾರ್ಯಕ್ರಮ ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಏನು ಛಲವಾದಿಗಳ ಚಿರಸ್ಮರಣ ಕಾರ್ಯಕ್ರಮ ಅಂತ ನಮ್ಮ ಅಗಲಿದ ನಾಯಕರನ್ನು ನೆನೆಸ್ಕೊಳ್ಳೋಂಥ ಈ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಚಿಂತಕರು, ಸಮುದಾಯ ಚಿಂತಕರು ಆಗಮಿಸಬೇಕು. ಇಲ್ಲಿ ಬಾಬಾ ಸಾಹೇಬರ ಮೊಮ್ಮಗರು ಬರ್ತಾಯಿದ್ದಾರೆ, ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರ್ತಾಯಿದ್ದಾರೆ, ಗೃಹ ಸಚಿವರಾದಂಥ ಮಲ್ಲಿಕ ನಮ್ಮ ಜಿ ಪರಮೇಶ್ವರ್ ಸಾಹೇಬರು ಬರ್ತಾಯಿದ್ದಾರೆ. ನನ್ನ ಸಮುದಾಯದ ಎಲ್ಲ ಹಾಲಿ ಶಾಸಕರುಗಳು, ಎಲ್ಲ ಪಕ್ಷದವರು ಕೂಡ ಬರ್ತಾಯಿದ್ದಾರೆ. ಹಾಗಾಗಿ ತಾವುಗಳೆಲ್ಲರೂ ಬಂದು ಸಮುದಾಯದ ಏಳಿಗೆಗೆ ಮತ್ತು ಸಮುದಾಯದ ಚಿಂತನೆಗೆ ತಾವೆಲ್ಲ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತೇಳಿ ಈ ಮುಖಾಂತರ ಸಂವಿಧಾನ ಬಳಗ ಕರೆ ಕೊಡ್ತಿದ್ದೆ ಸರ್.
Okay sir.